ಜ್ಞಾನಮಿತ್ರ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಓದು. ಇವತ್ತು ನಾವು ನೋಡ್ತಾ ಇರುವಂತಹ ಈ ಪ್ಲೇಸು ಯಾವುದಪ್ಪ ಅನ್ನೋದಾದರೆ ಅದುವೇ ದಕ್ಷಿಣ ಸಂದೀಪನಿ ಆಶ್ರಮ. ಎಲ್ಲಿ ಬರುತ್ತಪ್ಪ ಈ ಒಂದು ಆಶ್ರಮ, ಈ ಪ್ಲೇಸ್ ಎಲ್ಲಿದೆಯಪ್ಪ ಅನ್ನೋದಾದರೆ ಕೋಲಾರದ ಚೊಕ್ಕಹಳ್ಳಿ ಅನ್ನೋದರಲ್ಲಿ ಈ ಒಂದು ಆಶ್ರಮನ ನಾವು ನೋಡಬಹುದಾಗಿದೆ. ನೋಡಿ, ಸಾಂದೀಪನಿ ಮಹರ್ಷಿಗಳ ಆಶ್ರಮ ಮೇಯ್ನಾಗಿ ನಾವೆಲ್ಲಿ ನೋಡ್ತೀವಪ್ಪ ಅಂತಂದರೆ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ನೋಡ್ತೀವಿ. ಯಾಕೆ ಅಂದರೆ ಇವರು ದ್ವಾಪರ ಯುಗದಲ್ಲಿ ಕೃಷ್ಣ ಮತ್ತು ಬಲರಾಮರ ಗುರುಗಳಾಗಿದ್ದರು. ಅವರ ಗುರುಕುಲದಲ್ಲಿಯೇ ಕೃಷ್ಣ ಮತ್ತು ಬಲರಾಮ ಅವರು ತುಂಬಾ ಒಂದು ಒಳ್ಳೆಯ ವಿದ್ಯೆಗಳನ್ನು ಕಲಿತವರು. ಹೇಗಪ್ಪ ಅಂದರೆ ನೋಡಿ, 14 ದಿನಗಳಲ್ಲಿ 64 ಕಲೆಗಳನ್ನು ಕಲಿತಾರೆ. ಹಾಗೆ ಅನೇಕ ವಿದ್ಯೆಗಳು, horse riding, elephant riding, so ಅದೇ ರೀತಿಯಾಗಿ ಇನ್ನು ಯಾವ್ಯಾವ್ದು 64 ವಿದ್ಯೆಗಳು ಅಂತ ಇದೆಯೋ, ಸಂಮೋಹನ ವಿದ್ಯೆ, ಚೋರ ವಿದ್ಯೆ, ಇದೆಲ್ಲನೂ ಕಲ್ತಿದ್ದು ಇದೇ ಆಶ್ರಮ ಅಂತನ್ಬಿಟ್ಟು ಹೇಳ್ತಾರೆ. ಅಂದರೆ ಉಜ್ಜಯಿನಿಯಲ್ಲಿ ಇರುವಂತಹ ಒಂದು ಸಾಂದೀಪನಿ ಆಶ್ರಮದಲ್ಲಿ ಅಂತನ್ಬಿಟ್ಟು. ನೋಡಿ, ಸಾಂದೀಪನಿ ಮಹರ್ಷಿಗಳ ಬಗ್ಗೆ ಹೇಳೋದಾದರೆ ಗುರುಗಳು ಹೇಗೆ ಅಂದರೆ ತುಂಬಾ ಒಂದು ಉನ್ನತವಾದಂಥ ಗುರುಕುಲನ ಬೆಳೆಸಿದಂತಹ ಮಹರ್ಷಿಗಳಾಗಿದ್ದಾರೆ. ಸೊ ಇವರ ಹೆಸರಲ್ಲಿ ಇವಾಗ ಅನೇಕ ಒಂದು ಸ್ಕೂಲುಗಳು ಸಹ ಬರ್ತಾ ಇದೆ, ಅಂದರೆ ಸಾಂದೀಪನಿ ಸ್ಕೂಲ್ಸ್ಗಳು ಅಂತನ್ಬಿಟ್ಟು. ಸೊ ಅಂದರೆ ಇನ್ನೆಂಥ ಗುರುಕುಲ, ಇನ್ನೆಂಥ ಗುರು ಮಟ್ಟಿಗೆ ಇದ್ದಿದ್ದಕ್ಕೆ ಇಂತಹ ಒಂದು ಹೆಸರನ್ನ ನಾವು ನೋಡಬಹುದಾಗಿದೆ. ಅಷ್ಟೇ ಅಲ್ಲ, ಸಾಂದೀಪನಿ ಮಹರ್ಷಿಗಳಿಂದ ವಿದ್ಯೆ ಕಲಿತಂತಹ ಈ ಅಂದರೆ ಕೃಷ್ಣ ಮತ್ತು ಬಲರಾಮ್ ಅವರು ಏನು ಗುರು ಕಾಣಿಕೆಯಾಗಿ ಕೊಡಬೇಕಪ್ಪ ಅಂತನ್ಬಿಟ್ಟು ಕೇಳಿದಾಗ ಗುರುಗಳಿಗೆ ನೋಡಿ ಒಂದು ನೋವಿರುತ್ತೆ. ಅಂದರೆ ಅವರ ಮಗ ಹಾಗೆ 64 ಶಿಷ್ಯರನ್ನು ಒಂದು ಸಮುದ್ರದ ಆಚೆಗೆ ಒಬ್ಬ ರಾಕ್ಷಸ ಹೊತ್ತೊಯ್ದಿರ್ತಾನೆ. ಸೊ ಅವರು ರಿಟರ್ನೇ ಬಂದಿರಲ್ಲ, ಅವ್ರು ತೀರೋದ್ರು ಎಲ್ಲೋದ್ರು ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಸೊ ಇಂತಹ ಒಂದು ವಿಷಯವಾಗಿ ದಿನಾ ವಿಷ್ಣುವನ್ನ ಕುರಿತು ಅವ್ರು ಪ್ರಾರ್ಥಿಸ್ತಾ ಇರ್ತಾರೆ. ಸೊ ಇದರ ಫಲವಾಗೇನೋ ಕೃಷ್ಣ ಹಾಗೆ ಬಲರಾಮ ಅವರ ಶಿಷ್ಯರಾಗಿ ಬಂದು ವಿದ್ಯೆಗಳನ್ನು ಕಲಿತು ಗುರುಕಾಣಿಕೆ ಏನು ಬೇಕು ಅಂತನ್ಬಿಟ್ಟು ಕೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಅವರ ಮಗ ಹಾಗೂ ಅನೇಕ ಶಿಷ್ಯರುಗಳನ್ನು ಕೊಂಡೊಯ್ದ ಆ ರಾಕ್ಷಸನ ಬಗ್ಗೆ ಹೇಳ್ತಾ, ನನ್ನ ಶಿಷ್ಯರು ಹಾಗೂ ಮಗನನ್ನು ವಾಪಸ್ಸು ಕರ್ಕೊಂಬನ್ನಿ ಅಂತನ್ಬಿಟ್ಟು ಹೇಳಿದಾಗ ಬಲರಾಮ ಕೃಷ್ಣ ಹೋಗಿ ಅವನೊಂದಿಗೆ ಯುದ್ಧವನ್ನು ಮಾಡಿ, ಸೊ ಕೊನೆಗೆ ಅವರ ಮಗ ಹಾಗೆ ಶಿಷ್ಯರನ್ನು ಕರೆದುಕೊಂಡು ಬಂದು ಈ ಒಂದು ಗುರುಗಳಿಗೆ ಒಪ್ಪಿಸ್ತಾರೆ. ನೋಡಿ, ಇದು ದ್ವಾಪರ ಯುಗದಲ್ಲಿ ನಡೆದಂತಹ ಸಾಂದೀಪನಿ ಗುರುಗಳ ಒಂದು ಕಥೆಯಾಗಿದೆ. ಇಂತಹ ಒಂದು ಸಾಂದೀಪನಿ ಆಶ್ರಮನ ಕೋಲಾರದಲ್ಲಿ ನಾವು ನೋಡಬಹುದಾಗಿದೆ, ಅದೇ ಚೊಕ್ಕಹಳ್ಳಿಯಲ್ಲಿ ಅಂತನ್ಬಿಟ್ಟು. ನೋಡಿ, ಈ ಆಶ್ರಮ ಒಂದು ಇಲ್ಲಿನ ಒಂದು ಗುರುಕುಲ ಸಿಸ್ಟಮ್ ಹೇಗಿದೆ ಅಂತಂದರೆ ಇಲ್ಲೂ ಸಹ ಏನು ವೇದ ಪಾಠಗಳನ್ನು ಹೇಳ್ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲೂ ಅನೇಕ ರೀತಿಯಾದಂಥ ಶಿಷ್ಯರುಗಳು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಗೋ ಆಶ್ರಮ ಸಹ ನೋಡ್ಬೋದಾಗಿದೆ. ಹಾಗೆ ಸುಂದರವಾದಂತಹ ಒಂದು ಪ್ರಕೃತಿ ರಮಣೀಯವಾಗಿರುವಂತಹ ಈ ಒಂದು ಶಾಂತವಾದ ಪ್ರದೇಶವನ್ನು ಸಹ ಇಲ್ಲಿ ನೋಡಬಹುದಾಗಿದೆ. ಈ ಸಾಂದೀಪನಿ ಗುರುಗಳ ಆಶ್ರಮ ಇಲ್ಲಿ ಚಿನ್ಮಯಾಲಯ, ಚಿನ್ಮಯ ವಿದ್ಯಾಲಯ ಅನ್ನೋ ಒಂದು ಸ್ಕೂಲ್ ಸಹ ಈ ಒಂದು ಆಶ್ರಮದ ಬಳಿಯೇ ನಾವು ನೋಡಬಹುದಾಗಿದೆ. ಹಾಗೆ ಇಲ್ಲೊಂದು ಶಿವನ ದೇವಸ್ಥಾನವನ್ನು ಸಹ ನೋಡಬಹುದಾಗಿದೆ. ಶಿವನ ದೇವಸ್ಥಾನ ತುಂಬಾ ಒಂದು ಗಣಪತಿ ಹಾಗೂ ಶಿವನಿಂದ ಕೂಡಿರುವಂತಹ ಒಂದು ದೇವಸ್ಥಾನ ನೋಡಬಹುದಾಗಿದೆ. ಅದೇ ರೀತಿಯಾಗಿ ಅನೇಕ ಮರಗಳು, ಅನೇಕ ಒಂಥರ ಸಸ್ಯಕಾಶಿ ಅಂತಲೇ ಹೇಳಬಹುದು. ಅನೇಕ ಪ್ಲ್ಯಾಂಟ್ಸ್ಗಳು ಸಹ, ಅಂದರೆ ಹೂವಿನ ಪ್ಲ್ಯಾಂಟ್ಸ್ ಆಗಿರ್ಬೋದು, ಹಾಗೆ ಮೆಡಿಸಿನ್ ಪ್ಲ್ಯಾಂಟ್ಸ್ ಆಗಿರಬಹುದು. ಸೊ ಈ ರೀತಿಯ ಹಲವು ಪ್ಲ್ಯಾಂಟ್ಸ್ಗಳನ್ನ ನೋಡಬಹುದಾಗಿದೆ. ನೋಡಿ, ಇದರ ಶಂಕುಸ್ಥಾಪನೆ 5/5/1985ರ ಭಾನುವಾರದಂದು ನಡೆದದ್ದು ಅಂತನ್ಬಿಟ್ಟು ಇದನ್ನು ನೋಡಬಹುದಾಗಿದೆ. ಹಾಗೆ ನೋಡಿ, ಈ ಒಂದು ಚೊಕ್ಕಹಳ್ಳಿಯ ಸಾಂದೀಪನಿ ಆಶ್ರಮದಲ್ಲಿ ಒಂದು ಲಿಂಗ ಒಂದು ಯಾವ ಥರ ಇದೆ ಅಂದರೆ, ಇಲ್ಲಿ ಅನೇಕ ಅಂದರೆ ವಿದ್ಯಾರ್ಥಿಗಳು ವೇದಗಳ ಅಧ್ಯಯನ ಮಾಡೋದಾಗಿರಬಹುದು, ಅದೇ ರೀತಿಯಾಗಿ ಇಲ್ಲಿ ಏನು ಆ ಯಜ್ಞಗಳನ್ನು ಮಾಡೋದಾಗಿರಬಹುದು, ಅಗ್ನಿಹೋತ್ರ ಅಂತಂದ್ಬಿಟ್ಟು ಹೇಳ್ತಾರೆ, ಹಾಗೆ ವೇದಗಳ ಪಠಣ ಮಾಡೋದಾಗಿರ್ಬೋದು, ಅದೆಲ್ಲನೂ ಇಲ್ಲಿ ಮಾಡ್ತಾ ಹೋಗ್ತಾರೆ. ಸೊ ಹಾಗೆ ಈ ದೀಪಗಳಿಂದ ಅಲಂಕೃತವಾದಂತಹ ಪೂಜೆಗಳು ಸಹ ಇಲ್ಲಿ ನಡೀತಾ ಇರುತ್ತೆ. ಸೊ ಇಲ್ಲಿ ಈ ಒಂದು ಶಿವಲಿಂಗ ಏನಂದರೆ ಗಣಪತಿಯಿಂದ ಕೂತ್ಕೊಂಡಿರುವಂಥದ್ದು, ಅಂದರೆ ಮುಂದೆ ಗಣಪತಿ ಇದೆ. ಸೊ ಈ ರೀತಿಯಾಗಿ ಒಂಥರ ಪಾಸಿಟಿವ್ ವೈಬ್ರೇಷನ್ ಅದು ಈ ಒಂದು ಲಿಂಗದಿಂದ ಬರ್ತಾ ಇರುತ್ತೆ. ಇಲ್ಲಿ ದಿನ ಅಭಿಷೇಕ ಹಾಗೆ ಪೂಜೆಗಳು ಹಾಗೆ ಅನೇಕ ಕೈಂಕರ್ಯಗಳು ನಡೀತಾ ಇರುತ್ತೆ. ಮತ್ತು ಇಲ್ಲಿ ಮಕ್ಕಳಿಂದ ಭಜನೆ ಸಹ ಮಾಡಿಸ್ತಾರೆ, ಭಜನೆಗಳು ಸಹ ನಡೀತಾ ಇರುತ್ತೆ. ಸೊ ಅದೇ ರೀತಿಯಾಗಿ ಚಿಕ್ಕದಾದಂತಹ ಒಂದು ವಾಸ್ತು ಶೈಲಿ, ಒಂದು ವಾಸ್ತುಶಿಲ್ಪದಿಂದ ಕೂಡಿರುವಂತಹ ಒಂದು ಮರದ ಒಂದು ತೇರನ್ನು ನೋಡಬಹುದಾಗಿದೆ. ಹಾಗೆ ದತ್ತಾತ್ರೇಯರ ಒಂದು ಫೋಟೋನು ಸಹ ಇಲ್ಲಿ ನೋಡಬಹುದಾಗಿದೆ. ಸೊ ಈ ರೀತಿಯಾಗಿ ನೋಡಿ, ಇಲ್ಲಿ ಈ ಒಂದು ಮನೆಗಳ ಋಷಿಧಾಮ, ಸೊ ಹಾಗೆ ಮೈತ್ರೇಯಿ, ಹಾಗೆ ಯಾಜ್ಞವಲ್ಕ್ಯ ಬ್ಲಾಕ್ ಅಂತಂದ್ಬಿಟ್ಟು ಎಲ್ಲ ಬ್ಲಾಕ್ಗಳಿಂದ ಕೂಡಿದೆ. ಸೊ ಇಲ್ಲಿ ಒಂದು ಬ್ಲಾಕಲ್ಲಿ ವೇದ ಪಠಣಗಳನ್ನು ಹೇಳ್ಕೊಟ್ರೆ, ಇನ್ನೊಂದು ಬ್ಲಾಕು ಅನ್ನಪೂರ್ಣ ಹಾಲ್ ಅಂತಂದ್ಬಿಟ್ಟು ಊಟ ಅಂದರೆ ಬಡಿಸೋದಕ್ಕೆ ಅದು ಒಂದು ಹಾಲ್ನ ನಾವು ನೋಡಬಹುದಾಗಿದೆ. ಸೊ ಅದೇ ರೀತಿಯಾಗಿ ವಸತಿ ಗೃಹಗಳು, ಅಂದರೆ ಸ್ಟೂಡೆಂಟ್ಗಳಿರೋದಕ್ಕೆ ಅಂತಂದ್ಬಿಟ್ಟು ವಸತಿ ಗೃಹಗಳನ್ನು ಸಹ ನಾವಿಲ್ಲಿ ನೋಡಬಹುದಾಗಿದೆ. ಸೊ ಅದೇ ರೀತಿಯಾಗಿ ಒಂದು ದೊಡ್ಡದಾದ ಗಣಪತಿಯನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದನ್ನು ಸಹ ನಾವು ನೋಡಬಹುದಾಗಿದೆ. ಒಟ್ಟಾರೆಯಾಗಿ ತುಂಬಾ ಪ್ರಕೃತಿಯಲ್ಲಿ ರಮಣೀಯವಾಗಿ ಕೂಡಿರುವಂಥದ್ದು. ಇಲ್ಲಿ ನೋಡಿ, ಈ ಒಂದು ಗೋಶಾಲೆನ ನೋಡ್ಬೋದಾಗಿದೆ. ಅನೇಕ ದೇಸಿ ಹಸುಗಳಾಗಿರ್ಬೋದು, ಗಿರ್ ಹಸುಗಳಾಗಿರ್ಬೋದು, ಅದೆಲ್ಲನೂ ಇಲ್ಲಿ ಇದೆ. ನೋಡಿ, ಈ ಒಂದು ಆಶ್ರಮ ತುಂಬ ಸುಂದರವಾಗಿದ್ದು ಉತ್ತಮವಾದ ವಿದ್ಯೆನ ಇಲ್ಲಿ ಕೊಡ್ತಾ ಇದೆ. ಸೊ ಇಲ್ಲಿ ಚಿನ್ಮಯ ವಿದ್ಯಾಲಯ ಸಹ ಇದೆ. ಈ ರೀತಿಯಾಗಿ ಮಕ್ಕಳಿಗೆ ಒಂದು ಸಂಸ್ಕೃತಿ ಸಂಸ್ಕಾರದಿಂದ ಕೂಡಿರುವಂತಹ ಆಶ್ರಮ ಇದಾಗಿದೆ.